ನಮಸ್ಕಾರ ಎಲ್ಲರಿಗೂ, ಮತ್ತೊಂದು ವಿಡಿಯೋಗೆ ಸ್ವಾಗತ. ಇವತ್ತು ನಾವೊಂದು ವೀಕೆಂಡ್ ರೈಡ್ ಹೋಗ್ತಾ ಇದ್ದೀರಿ, ಹಾರ್ಲಿ ಡೇವಿಡ್ಸನಲ್ಲಿ ಹೋಗ್ತಾ ಇದ್ದೀರಿ. ಇಲ್ಲ, ಹಯಾಬುಸಾಲ್ಲಿ ಹೋಗ್ತಾ ಇರೋದು, ಸುಮ್ಮನೆ ಹಂಗೆ ತಮಾಷೆ ಮಾಡಿದೆ. ಆಲ್ಮೋಸ್ಟ್ ಅಲ್ಲಿ ಎಲ್ಲರೂ ಕಮೆಂಟ್ಸಿಗೆ ಹೊಂಟೋಗಿರ್ತೀರ, HAYABUSA ಅಲ್ಲಿ ವೀಕೆಂಡ್ ರೈಡ್ ಹೋಗ್ತೀನಿ ಅಂತ ಹಾರ್ಲಿ ಡೇವಿಡ್ಸನ್ ಅಂತ ಅಂತಿದ್ದಾನೆ ಅಂತ. ಏನಿಲ್ಲ, ಹಯಾಬುಸಾಲ್ಲೇ ಸುಮ್ಮನೆ ತಮಾಷೆ ಮಾಡಿದೆ ಅಷ್ಟೇ. ಹಾರ್ಲಿ ಡೇವಿಡ್ಸನಲ್ಲೂ ಬರುತ್ತೆ, ಅದಂತೂ ಕ್ರೇಜಿ ಲೌಡ್ ಇದೆ. ಓಹೋ, ಯಾರು ಆಲ್ರೆಡಿ ಹೋಗ್ತಾ ಇದ್ದಾರೆ. ನಿನ್ನೆ ಗಾಡಿ ಎಲ್ಲ ನೀಟಾಗಿ ಕ್ಲೀನ್ ಮಾಡಿ ನಿಲ್ಲಿಸಿದೆ. ಇವತ್ತಿನ ರೈಡ್ಗೆ ಕೋಲಾರ ಕಡೆ ಹೋಗ್ತಾ ಇದ್ದೀನಿ. ಗೊತ್ತು, ಹೊಸ ಚಿಕ್ಕಬಳ್ಳಾಪುರ ರೋಡ್ ಕಡೆ ಹೋಗ್ಬೋದು, ಆದರೆ ಅಲ್ಲಿ ನನಗೆ ತುಂಬ ಸ್ಟ್ರೆಚಸ್ ಇರುತ್ತೆ. ನನಗಿವಾಗ ಒಂದು ಸರ್ಟನ್ ಲಿಮಿಟ್ ಇರೋದ್ರಿಂದ ಜಾಸ್ತಿ ಆರ್ ಪಿ ಎಮ್ ಕ್ರಾಸ್ ಮಾಡೋಕ್ಕಾಗೋದಿಲ್ಲ. ಅದರಲ್ಲಿ ಇನ್ನೊಂದೇನು ಅಂದರೆ, ಲಾಸ್ಟ್ ಟೈಮ್ ನಾನು ರೈಡ್ ಹೋದಾಗ ಹಾರ್ಲಿ ಡೇವಿಡ್ಸನಲ್ಲಿ ಹೋಗಿದ್ದೆ, ಫುಲ್ ರೈನಾಕ್ಸ್ ಗೇರ್ ಹಾಕ್ಕೊಂಡು. ನಮ್ಮ ಲಿಕ್ಕಿದ್ ಝೀ ನೈನ್ ಹಂಡ್ರೆಡ್ದೇನೋ ಪ್ರಾಬ್ಲಮ್ ಇತ್ತು ಅಂತ ಗಾಡಿ ಮೇಲೆ ಕುಂತ್ಕೊಳಕ್ಕೆ ಹೋದೆ, ರೈಡಿಂಗ್ ಗೇರಲ್ಲಿ ಆಗಲಿಲ್ಲ. ಇದು ಫುಲ್ ಹೊಸ ರೈಡಿಂಗ್ ಗೇರು, HAYABUSA ಮೇಲೆ ಫಿಟ್ ಆಗ್ತೀನೋ ಇಲ್ಲೋ ಅಂತ ನೋಡಬೇಕು. ಮೂಮೆಂಟ್ ಆಫ್ ಟ್ರೂತ್, ಬನ್ನಿ ನೋಡೋಣ. ಓಕೆ, ನೈಸ್, ಪರವಾಗಿಲ್ಲ. ನಾರ್ಮಲ್ ಜೀನ್ಸ್ ಪ್ಯಾಂಟ್ ಹಾಕ್ಕೊಂಡ್ರೆ ಹೆಂಗಿದೆಯೋ ಅದೇ ಥರ ಇತ್ತು. ಇವಾಗ ಗಾಡಿ ಮೇಲೆ ಕುಂತ್ಕೊಳಕ್ಕೂ ಆರಾಮಾಗಿದೆ. ಇನ್ನು ಏನು ಬೂಟ್ಸ್ ಗಿಟ್ಸ್ ಏನೂ ಹಾಕಿಲ್ಲ. ಫಸ್ಟ್ ನಿಮ್ಗೆ ಇಂಟ್ರೋ ಕೊಟ್ಟು ಗಾಡಿ ನನಗೆ ವಾರ್ಮಪ್ಪಿಗೆ ಬಿಡಬೇಕಾಗಿತ್ತು, ಸೊ ಅದಕ್ಕೆ ಬಂದಿದ್ದೀನಿ. ವಾರ್ಮಪ್ ಆಗೋಷ್ಟೊತ್ತರಲ್ಲಿ ಬೂಟ್ಸ್ ಏನೇನಿದೆಯೋ ಎಲ್ಲ ಹಾಕೊಂಡ್ಬಂದ್ಬಿಡ್ತೀನಿ. ಅದರಲ್ಲಿ ಟ್ಯಾಂಕ್ ಮೇಲೆ ನೋಡಿ ಗಣೇಶ ಸ್ಟಿಕ್ಕರೆಲ್ಲ ಹಾಕ್ಸ್ತೇನೆ ಹೋಗಿ. ಇವತ್ತು ನಾವು ಹೋಗ್ತಾ ಇರೋದು ಕೋಲಾರ ಕಡೆ. ಡೆಸ್ಟಿನೇಷನ್ ಬಂದು ಆರಾಧ್ಯ, ಇಲ್ಲಾಂದರೆ ಮುರುಗನ್ ಇಡ್ಲಿ ಇರ್ಬೋದು. ಅದು ಅಲ್ಲೋದ್ಮೇಲೆ ಡಿಸೈಡ್ ಮಾಡ್ತೀರಿ ಯಾರ್ಯಾರು ಬರ್ತಿದ್ದಾರೆ ಏನು ಅಂತ. ರೈಡ್ ಕಂಟಿನ್ಯೂ ಮಾಡ್ತಾ ಹೇಳ್ತೀನಿ. ಇವಾಗ ಫಸ್ಟು ಕೋಲ್ಡ್ ಸ್ಟಾರ್ಟ್ ಮಾಡೋಣ. ವಾ, ಕ್ರೇಜಿ ಹೋಗಿ ಇನ್ಲೈನ್ ಫೋರ್ ಸೌಂಡ್ ಕೇಳಿಸ್ಕೊಳೋದಕ್ಕೆ ಒಂದು ಮಜಾ. ಸೊ ಬನ್ನಿ, ಗಾಡಿ ವಾರ್ಮಪ್ ಆಗ್ತಾ ಇರಲಿ, ಅಷ್ಟೊತ್ತು ನಾನು ಬೂಟ್ಸ್ ಎಲ್ಲ ಹಾಕ್ಕೊಂಡು ಆಮೇಲೆ ಸಿಗೋಣ. ಸೊ ಬೂಟ್ಸ್ ಎಲ್ಲ ಹಾಕ್ಕೊಂಡಿದ್ದೀನಿ. ಫುಲ್ ಲೆಂತ್ ಬೂಟ್ಸ್ ಎಲ್ಲ ಯಾಕಿಲ್ಲ ಅಂತ ನನ್ನ ರೈಡಿಂಗ್ ಗೇರ್ ವೀಡಿಯೋಲ್ಲಿ ನೋಡಿ. ಸೊ ಇನ್ನೂ ಅಪ್ಲೋಡ್ ಆಗಿಲ್ಲ. ನೀವು ವೀಕೆಂಡ್ ರೈಡ್ ವೀಕೆಂಡ್ ರೈಡ್ ಅಂತ ಇದಕ್ಕೆ ಫಸ್ಟ್ ಇದು ಬಿಟ್ಬಿಡೋಣ, ಅದಾದಮೇಲೆ ಅದು ಬಿಡೋಣ ಅಂತ ಸೈಲೆಂಟಾಗಿದ್ದೋದೆ. ಇನ್ನು one point five lakh worth of gear ಮತ್ತು ಇನ್ನೂ one and half lakh helmet ಎಲ್ಲ ಇದೆ. ವಾ ಗಣೇಶ ಕಾಪಾಡಪ್ಪ. ಬನ್ನಿ ಹೋಗೋಣ. ಆಯ್ತಮ್ಮ, ಪರವಾಗಿಲ್ಲ, ಹೊಸ ಪ್ಯಾಂಟ್ಸಲ್ಲಿ ಆರಾಮಾಗಿ ಕುಂತ್ಕೊಬೋದು. ನನ್ನ ರೈನಾಕ್ಸ್ ಇದ್ರಲ್ಲ ಅಂದರೆ ಹೆವಿ ಹಿಂಸೆ.
ಇದ್ರಲ್ಲಿ ಪರವಾಗಿಲ್ಲ, ಒಂಚೂರು ಸೀಟಿಂಗ್ ಎಲ್ಲ ಆರಾಮಾಗಿದೆ. ಗ್ಲೌಸ್ ಇನ್ನೂ ಹಾಕಿಲ್ಲ, ತೇಜಸ್ ಅವರ ಮನೆ ಹತ್ರ ಹೋದ್ಮೇಲೆ ಡೈರೆಕ್ಟಾಗಿ ಅಲ್ಲೇ ಹಾಕ್ಕೊತೀನಿ. ಫೈನಲಿ ವೀಕೆಂಡ್ ರೈಡ್ ಹೋಗ್ತಾಯಿದ್ದೀನಿ ಅಂದರೆ ನಂಬೋಕೆ ಆಗ್ತಾಯಿಲ್ಲ. ಎಷ್ಟು ದಿನ almost all P P F ಅದು ಇದು ಅಂತ ಕಾಯ್ಕೊಂಡಿದ್ರೆ, ಆ್ಯಸ್ ಯೂಶ್ವಲ್ ನಿಮ್ಗೆಲ್ಲರಿಗೂ ಗೊತ್ತೇ ಇರುತ್ತೆ, ಸ್ಪೀಡು ಮತ್ತು ಆರ್ ಪಿ ಎಮ್ ಎಲ್ಲ ಲಿಮಿಟಲ್ಲೇ ಇಟ್ಕೊಬೇಕು. ಇವತ್ತಿನ ರೈಡಿಗೆ ಆಲ್ಮೋಸ್ಟ್ ಆಲ್ ಏನೊಂದು ಫೋರ್ ಫೈವ್ ಮೆಂಬರ್ಸೇ ಬಿಡಬೇಕಾಯಿತು ಮನೆಯಿಂದ. ನನಗೆ ಒಂದು ಇಬ್ಬರು ಮೂರು ಜನ ಪರಿಚಯ ಆಗಿದ್ದರು, ತಿಲಕ್ ಅಂತ, ಅವರು ಝೀ ನೈನ್ ಹಂಡ್ರೆಡ್ ಇಟ್ಕೊಂಡಿದ್ದಾರೆ, ನನಗೆ ಗೊತ್ತಿರೋರು ತಮ್ಮನೇ. ಸೊ ಅವರು ಬರಬೇಕಾಗಿತ್ತು, ಬಟ್ ಸ್ಟಿಲ್ ಅವ್ರಿಗೆ ಫ್ಯಾಮಿಲಿದೊಂದು ಈವೆಂಟ್ ಇತ್ತು, ಸೊ ಅದನ್ನು ಅಟೆಂಡ್ ಮಾಡೋದ್ರಿಂದ ಬರೋಕ್ಕಾಗಲಿಲ್ಲ. ಆಮೇಲೆ ಧನುಷ್ ಅವರು ಅಷ್ಟೇ ಸೇಮ್, ಅವ್ರದ್ದು ಫ್ಯಾಮಿಲಿ ಈವೆಂಟ್ ಇತ್ತು, ಅದಕ್ಕೆ ಅವರು ಬರೋಕ್ಕಾಗಿಲ್ಲ. ಇವಾಗ ತಕ್ಷಣಕ್ಕೆ ನಾನು ಒಬ್ಬನೇ. ಆಮೇಲೆ ಇಲ್ಲಿ ಆರ್ಮಿ ಅಪಾರ್ಟ್ಮೆಂಟ್ ಹತ್ರ ನಮಗೆ ತೇಜಸ್ ಸಿಗ್ತಾನೆ. ಅದಾದಮೇಲೆ ಡೈರೆಕ್ಟ್ ಕೋಲಾರ ಹತ್ರ ಲಿಖಿತು ಮತ್ತು ದರ್ಶನು. ಬನ್ನಿ, ತೇಜಸ್ ಅವ್ರ ಮನೆ ಹತ್ರ ಬಂದಿದ್ದೀರಿ, ಅಪಾರ್ಟ್ಮೆಂಟ್ ಹತ್ರ. ನಾನು ಅಷ್ಟೊತ್ತಿಗೆಲ್ಲ ಗ್ಲೌಸ್ ಹಾಕೊಂಬಿಡ್ತೀನಿ. ಸೊ ಬನ್ನಿ, ಅವ್ನು ಬಂದಿದ್ದಾದಮೇಲೆ ಸಿಗೋಣ. ಸೊ ಗ್ಲೌಸೆಲ್ಲ ಆಚೆ ತೆಗೆದೆ, ಯಾವ ಬ್ರ್ಯಾಂಡ್ ಅಂತ ಆಲ್ರೆಡಿ ಗೊತ್ತಾಗಿರುತ್ತೆ. ಕೀಚೆಂದನೇ ಒಂದು ಹಿಂಟ್ ಕೊಟ್ಟಿದ್ದೆ. ಜಾಕೆಟ್ ಎಷ್ಟಿದು ಹೊಸದು ಅಂದರೆ ಇನ್ನೂ ಅದ್ರ ಲೇಬಲಿಂಗ್ ಎಲ್ಲ ಇಲ್ಲೇ ಇಟ್ಕೊಂಡ್ಬಂದಿದ್ದೀನಿ. ಅದರಲ್ಲಿ ಇನ್ನೊಂದು ಹೇಳ್ಬೇಕಾಗಿತ್ತು, ಇವಾಗ ನೋಡ್ತಾ ಇರೋ ವೀಡಿಯೋ ಫೋರ್ ಕೆ, ಅದರಲ್ಲಿ ಸಿಕ್ಸ್ಟಿ ಫ್ರೇಮ್ ಪರ್ ಸೆಕೆಂಡ್ ಇದೆ. ಯಾರೋ ಒಬ್ಬರು ಮೂರುವರೆ ಹಂಗೆ ಇವತ್ತು ಕಮೆಂಟ್ ಹಾಕಿದ್ರು, ಸಿಕ್ಸ್ಟಿ ಫ್ರೇಮ್ ಪರ್ ಸೆಕೆಂಡ್ ಹಂಗೆ ಮಾಡಿ ಅಂತ. ನಾನು ಅವ್ರು ಹಂಗೆ ಅಂದಿದ ತಕ್ಷಣವೇ ಹಾಗೆ ಕ್ಯಾಮ್ರಾ ಸೆಟ್ಟಿಂಗ್ಸಲ್ಲಿ ಚೇಂಜ್ ಮಾಡಿದ್ದೀನಿ. ನಿಮಗೇನಾದರೂ ಡಿಫ್ರೆನ್ಸ್ ಗೊತ್ತಾಗ್ತಿದ್ರೆ ನನಗೆ ಹೇಳಿ, ಅಕಸ್ಮಾತ್ ಇದ್ದರೆ ಚೆನ್ನಾಗಿದ್ದರೆ ಈ ರೆಸಲ್ಯೂಷನಲ್ಲೇ ವೀಡಿಯೋ ಮಾಡ್ತೀನಿ. ನನಗೇನಂತ ಕಮೆಂಟ್ಸಲ್ಲಿ ತಿಳಿಸಿ. ನಮ್ಮ ತೇಜಸ್ಸು ಬಂದ, ಬನ್ನಿ. ಗ್ಲೌಸ್ ಎಲ್ಲ ಹಿಂಗಿದೆ ಅಂತ ನೀವು ಕಮೆಂಟ್ಸಲ್ಲಿ ತಿಳಿಸಿ. ನನಗೆ ಫಿಂಗರ್ ಲೆಂತ್ ಒಂಚೂರು ಜಾಸ್ತಿ ಆಯಿತು, ನೋಡೋಣ. ಅಕಸ್ಮಾತ್ ಹಿಂಗೆ ಅನ್ಕಂಫರ್ಟಬಲ್ ಆಗಿದ್ದರೆ ಒಂಚೂರು ನಮ್ಮ ಮೀಟಪ್ ಪಾಯಿಂಟ್ ಇದೆ, ಆವಾಗ ಚೇಂಜ್ ಮಾಡ್ಕೊಂಬಿಡೋಣ. ಹೌದು, ರೈಡಿಂಗ್ ಮೋಡ್ಸ್ ಚೇಂಜ್ ಮಾಡಬೇಕಾಗಿತ್ತು. ಹಾಂ, ಸಿಗ ಹಾಕೊಂಬಿಟ್ಟೆ. ಓ, ಯಾರೊಬ್ಬರು ರೆಕಾರ್ಡ್ ಮಾಡ್ತಾ ಇರೋಂಗಿದ್ದಾರೆ. ಹ್ಞೂ, ಈ ಯೂ ಟರ್ನೇ ನನಗೆ ಮೇನ್ ಪ್ರಾಬ್ಲಮ್. ಯಾಕಂದರೆ ಈ ಸ್ಪಾಟಲ್ಲಿ ನಾನು ನುಗ್ಸೋಕ್ಕಾಗೋದಿಲ್ಲ, ನುಗ್ಗಿಸಿದ್ರೆ ಮುಂದೆ ಹೋಗಿ ನುಗ್ಗಿಸ್ಬೇಕು. ಬನ್ನಿ ನೋಡೋಣ. ಓಹೋ, ಅಣ್ಣ ಫೋನ್ ಕೆಳಗಡೆ ಇಡೋಣ. ನೀನು ನೀವು ಹಿಂಸೆ ಪಡ್ತಾಯಿದ್ಯಾ?
ಚೂರು ಟೈಟ್ ಕ್ಲಿಯರೆನ್ಸ್ ಇದು. ಯಪ್ಪ ನೋಡಿ, ನಿನ್ನೆ ಎಲ್ಲ ಸರಿಯಾಗಿ ಮಳೆ ಬಿದ್ದಿದೆ ಸ್ಯಾಟರ್ಡೆ, ಕ್ರೇಜಿ ರೈನ್ಫಾಲ್ ನಿನ್ನೆ ಅಂತೂ. ಮತ್ತು ಇನ್ನೊಂದೇನು ಅಂದರೆ ನಮ್ಮ ತೇಜಸ್ ಏನು ಗೇರ್ ಹಾಕಿಲ್ಲ, ಅವ್ನು ಜಾಸ್ತಿ ರೈಡ್ ಮಾಡ್ತಾ ಇರಲ್ಲ, ನನ್ನ ಜೊತೇಲಿ ಇವಾಗ ಇವಾಗ ಬರ್ತಾ ಇದ್ದಾನೆ. ಇನ್ನೊಂದು ಸ್ವಲ್ಪ ದಿನ ಅವನು ರೈಡಿಂಗ್ ಗೇರ್ಸ್ ತೊಗೊತಾನೆ, ಅದ್ರದ್ದು ಒಂದು ವೀಡಿಯೋ ಮಾಡಾಕ್ತೀನಿ ಯಾವ್ದು ಬೆಸ್ಟ್ ಚಾಯ್ಸ್ ನಿಮ್ಮ ರೈಡಿಂಗ್ ಗೇರ್ಸ್ಗೆಲ್ಲ ಅಂತ. ಅದು ಬಜೆಟ್ ಫ್ರೆಂಡ್ಲಿನೇ ಅವನು ನೋಡ್ತಾ ಇರೋದು. ಹೆಂಗೋ ಹಂಗೆ ಮಾಡಿ ಕೊನೆಗೆ ಟೋಲ್ ಹತ್ರ ಬಂದುಬಿಟ್ರಿ. ಆಹಾ, ಕೈಗಳಂತೂ ಹೆವಿ ನೋವ್ತಾ ಇದೆ, ಇನ್ನೂ ವೇರೌಟ್ ಆಗಿಲ್ವಲ್ಲ, ಒಂಚೂರು ಆಡಿದೆ ಅದು. ಓಹೋ, ಎಮ್ ತೌಸಂಡ್ ಆರ್ ಆರ್ ಇದೆ, ಕ್ರೇಜಿ ಹೋಗಿ. ಇದೇನು ಬಾಡಿ ಕಿಟ್ ಹಾಕ್ಸಿರೋದೇನೋ ಗೊತ್ತಿಲ್ಲ. ಸೊ ಇಲ್ಲಿ ಟೋಲ್ ಗೇಟ್ ಹತ್ರನೇ ನಿಲ್ಲಿಸ್ಕೊಂಡೆ, ಗ್ಲೌಸ್ ಇಲ್ಲೇ ಚೇಂಜ್ ಮಾಡ್ಕೊಂಬಿಡೋಣ. ಅದರಲ್ಲಿ ಪರವಾಗಿಲ್ಲ, ಇವತ್ತು ಒಳ್ಳೊಳ್ಳೆ ರೈಡರ್ಸ್ ಬಂದಿದ್ದಾರೆ ನೋಡಿ. ಸೇಫ್ಟಿಗೆ ರೇನ್ ಕೋಟು ತಂದುಬಿಟ್ಟಿದ್ದೀನಿ ನೋಡಿ. ಇದಾನೆ ರೈನಾಕ್ಸ್ ಅವ್ರದ್ದು ಗ್ಲೌಸು. ಸೊ ಇದಕ್ಕೆ ಶಿಫ್ಟ್ ಆಗಿ ಹೋಗ್ತೀನಿ. ಇವಾಗ ನನಗೆ ಗ್ರಿಪ್ ಸಿಗೋದಿಲ್ವಲ್ಲ ಅಷ್ಟೊಂದು. ಓಹೋ, Street Fighter, another Street Fighter, crazy ಹೋಗಿ. ಟೋಲ್ ಅಂತ ಅನ್ನು ನೋಡಿ, ಸಿಕ್ಸ್ ಆರೋ ಬಂತು. ಈ ಗ್ಲೌಸಿಗೆ ಶಿಫ್ಟ್ ಆಗೋದೆ, ಇವಾಗ ಆರಾಮಾಗಿದೆ. ಸೊ ಇನ್ನೇನು ಇವಾಗ ಅಲ್ವಾ ಹೈವೇಗೆ ಸ್ಟಾರ್ಟ್ ಆಗಿರೋದು, ಆರಾಮಾಗಿ ಟಯರ್ಸ್ ಒಂಚೂರು ಹೀಟಪ್ ಆಗಲಿ. ಹೊಸ ಗೇರ್ ಬಗ್ಗೆ ನಾನೇನು ಜಾಸ್ತಿ ಹೇಳೋಕ್ಕೋಗಲ್ಲ, ಏನಕ್ಕೆ ಅಂದರೆ ಅದಕ್ಕೆ ಅಂತ ಒಂದು ಸಪ್ರೇಟ್ ಡೀಟೇಲ್ ವೀಡಿಯೋ ಬರುತ್ತೆ. ಬನ್ನಿ ಇನ್ಸ್ಟಾಗ್ರಾಮ್ ಸ್ಟೋರಿ ಹಾಕ್ಬಿಟ್ಟು ಇಲ್ಲಿಂದ ಬಿಡೋಣ. ಸೊ ಇನ್ಸ್ಟಾಗ್ರಾಮ್ ಸ್ಟೋರಿ ಎಲ್ಲ ಹಿಡ್ದಿದ್ದಾಯಿತು, ಇನ್ನೇನು ಹೊರಡೋದೇನೆ. ನಮ್ಮ ಲಿಖಿತ್ಗೂ ಇನ್ಫಾರ್ಮ್ ಮಾಡಿದ್ದೀರಿ ಬಿಟ್ಟಿದ್ದೀರಿ ಅಂತ. ಬನ್ನಿ ಹೋಗೋಣ. ಆಟೋ ಬ್ಲಿಪ್ಪರ್ ಮತ್ತು ಕ್ವಿಕ್ ಶಿಫ್ಟರ್ ಅಂತೂ ಬಟರ್ ಸ್ಮೂತ್ ಹೋಗಿ. ಮುಂದೆ ನೋಡಿ ಬುಜಾ ಬ್ರದರ್ ಇನ್ನೊಬ್ಬ ಇದ್ದಾನೆ, ಅದು ಸ್ಟಾಕೇನೆ.
ಇದ್ರ ಫುಲ್ ಪೊಟೆನ್ಷಿಯಲ್ ನೋಡೋದಕ್ಕೆ ಕಾಯ್ತಾ ಇದ್ದೀನಿ ನಾನಂತೂ. ಟ್ರಾಫಿಕಲ್ಲಿ ಓಡಿಸಿ ಓಡಿಸಿ ನನಗಂತೂ ಬೇಜಾರಾಗೋಯ್ತು. ಈ ಗಾಡಿ ತೊಗೊಂಡಾಗಿಂದ ಒಂದು ಸಲಿನೂ ಹೈವೇಗೆ ಬಂದಿರಲಿಲ್ಲ. ಒಂದು ಶಾರ್ಟ್ ಸ್ಪಿನ್ ಅಂತ ಹಾಕಿದ್ನಲ್ವ, ಅದ್ರಲ್ಲಿ ಮಾತ್ರ ಸ್ಲೈಟಾಗಿ ಹೊಸ ರೋಡ್ಗೆ ಎತ್ಕೊಂಡು ಹೋಗಿ ಹಂಗೆ ವಾಪಸ್ ಬಂದ್ಬಿಟ್ಟೆ. ನನಗೆ ಫುಲ್ಲಾಗಿ ಎಕ್ಸ್ಪೀರಿಯನ್ಸ್ ಮಾಡೋಕ್ಕಾಗಿಲ್ಲ. ಅದು ರೈಡಿಂಗ್ ಇರೋದ್ರಿಂದ ಇವಾಗೇ ಒಂಥರ ಡಿಫ್ರೆಂಟ್ ಎಕ್ಸ್ಪೀರಿಯನ್ಸ್. ಬನ್ನಿ, ಮುಂದೆ ಒಂದು ಸ್ಟೆಪ್ ಸಿಕ್ಕಿದೆ, ಲೈಟಾಗಿ ತೊಗೋಣ. ಹಾಂ, ನಮ್ಮ ಮಾರ್ಕ್ ಬಂದ್ಬಿಡ್ತು ಫೋರ್ ತೌಸಂಡ್ ಫೈವ್ ಹಂಡ್ರೆಡ್. ಇಂಥ ಬೀಸ್ಟ್ ಕೊಟ್ಬಿಟ್ಟು ನನ್ನ ಕೈಯಲ್ಲಿ ಲಿಮಿಟಲ್ಲೇ ಓಡಿಸು ಅಂದರೆ ಆಗುತ್ತಾ? ಕಷ್ಟನೇ, ಏನು ಮಾಡೋಕ್ಕಾಗಲ್ಲ. ಇಲ್ಲಾಂದರೆ ಸುಮ್ಮನೆ ಇಂಜಿನಿಗೆ ಪ್ರಾಬ್ಲಮ್ ಆಗೋಗ್ಬಿಡುತ್ತೆ. ಆದರೂ ಒಳ್ಳೆ ಫನ್ ತೊಗೊತಾ ಇದ್ದೀನಿ ನಾನಂತೂ. ಕ್ರೇಜಿ ಪವರ್ ಇದ್ರಲ್ಲಂತೂ. ಇನಿಷಿಯಲಲ್ಲಿ ಅಷ್ಟೊಂದೇನು ಗೊತ್ತಾಗಲ್ಲ, ಬಟ್ ಸ್ಟಿಲ್ ಒಳ್ಳೆ ಟಾರ್ಕ್ ಇದೆ. ಆರಿಡೇಷನಿಂದ ಇದಕ್ಕಲ್ವ ಡೈರೆಕ್ಟಾಗಿ ಬರ್ತಾ ಇರೋದು, ಅದರಿಂದ ಒಂದು ಸ್ವಲ್ಪ ಪವರ್ ಗೊತ್ತಾಗುತ್ತೆ. ಇನ್ನೊಂದು ರೈಡ್ ಪ್ಲ್ಯಾನ್ ಮಾಡಿದ್ದೀನಿ, ಸೊ ಅದಂತೂ ಕ್ರೇಜಿಯಾಗಿರುತ್ತೆ. ಲಾಂಗ್ ಡಿಸ್ಟೆನ್ಸು, ಜಾಸ್ತಿ ಏನು ದೂರ ಇಲ್ಲ, ಒನ್ ಫಿಫ್ಟಿ ಒನ್ ಸಿಕ್ಸ್ಟಿನೋ ಏನೋ ಇದೆ one way. Almost all two way ಅಂತಂದರೆ ಆಲ್ಮೋಸ್ಟ್ ಆಲ್ ಅದೇನೆ ತ್ರೀ ಟೆನ್ ತ್ರೀ ಟ್ವೆಂಟಿ ಹಂಗಾಗುತ್ತೆ. ಹಯಾಬುಸಾಲೇ ಹೋಗೋಣ ಅಂತ ಇರೋದು. ಹೇಳ್ಬೇಕಂದ್ರೆ ಒಂದು ಟೆಂಪಲ್ಗೆ ಹೋಗ್ತಾ ಇರೋದು, ನಾ ಅಪ್ಪ ಅಮ್ಮನೂ ಜೊತೇಲಿ ಇರ್ತಾರೆ. ಆ ರೈಡ್ ಅಂತೂ ನೆಕ್ಸ್ಟ್ ಲೆವೆಲ್ ಆಗಿರುತ್ತೆ. ನೋಡಿ, ಇಲ್ಲೊಂದಷ್ಟು ಜಿ ಎಸ್ ಗ್ರೂಪ್ಗಳಿದೆ.
ಇವತ್ತಂತೂ ಒಂದಷ್ಟು ಬೈಕರ್ಸ್ ಜಾಸ್ತಿನೇ ಬಂದಿದ್ದಾರೆ. ಕೋಲಾರ ಕಡೆ ಅಷ್ಟೊಂದು ಬರಲ್ಲ, ಎಲ್ಲ ಚಿಕ್ಕಬಳ್ಳಾಪುರ ಕಡೆ ಹೊಂಟೋಗ್ತಾರೆ. ಕೋಲಾರ ಕಡೆ ಏನಕ್ಕೆ ಬರ್ತಾರೆ ಜಾಸ್ತಿ ಜನ ಅಂದರೆ ಈ ಥರ ಸೀನರಿ ಇರುತ್ತೆ, ಒಳ್ಳೆ ಮೌಂಟೇನ್ ವ್ಯೂ, ಗ್ರೀನರಿ, ಅದೇ ಥರ ಸ್ಮಾಲ್ ಸ್ಮಾಲ್ ಸ್ಟ್ರೆಚಸ್ ಇರುತ್ತೆ. ಇದು ಒಳ್ಳೆ ರೂಟನೇ. ಅದೇ ಚಿಕ್ಕಬಳ್ಳಾಪುರ ಅಂದರೆ ಡೆಡ್ ಆಪೋಸಿಟ್ಟು, ಫುಲ್ ನಿಮಗೆ ಸ್ಟ್ರೆಚಸ್ಸೇ ಇರುತ್ತೆ ಅದರಲ್ಲಿ. ಆದರೆ ಕೋಲಾರಲ್ಲಿ ನನಗೇನು ಇಷ್ಟ ಆಗಲ್ಲ ಅಂದರೆ ಈ ಡೈವರ್ಸನ್ನು. ಇದಾದಮೇಲೆ ಫುಲ್ ರೋಡ್ಸ್ ಎಲ್ಲ ಫುಲ್ ಗಜಿಬಿಜಿ ಇರುತ್ತೆ. ಆಹಾ, ಇನ್ನೊಂದಷ್ಟು ಬೈಕ್ಗಳು ಬಂದವು ಹಿಂದೆನೆ. ಓಹೋ ಹೋ ಹೋ, ಝೆಡ್ ಎಕ್ಸ್ ಟೆನ್ ಆರ್ ಇದೆ, Z X six R, M thousand R R, oh crazy. Z X ten ಆರು ಬಂದಿದೆ. ಕ್ರೇಜಿ ನೋಡಿ. ಅಯ್ಯೋ ನಜ್ಜೆ ನೋಡಿದ್ರೆ ಆಪೋಸಿಟ್ ಬಂದಿದ್ದವನು. ಅಯ್ಯಪ್ಪ, ಹುಷಾರಾಗಿರ್ಬೇಕು ಈ ಕೋಲಾರ ರೋಟಲ್ಲಿ. ಎಲ್ಲಿ ಯಾವಾಗ ಹೆಂಗೆ ಏನು ಬರ್ತಾರೆ ಅಂತಲೇ ಗೊತ್ತಾಗಲ್ಲ. ಆಹಾ, ಹ್ಞೂ, ಸ್ಲಶ್ ಅಂದರೆ ಸ್ಲಶ್ಶು. ಅವ್ರು ನೋಡಿ ಹಿಂಗೆ ಚಚ್ಚಲಾಡ್ಕೊಂಡು ಹೋಗ್ತದೆ. ಕ್ರೇಜಿ. ಆ ಥರದ್ದು ಒಂದು ಗ್ರೂಪ್ ಸಿಕ್ಕೊಡ್ಬೇಕು ನೋಡಿ. ಆದರೂ ಅವ್ರ ಪವರ್ ಮ್ಯಾಚ್ ಮಾಡೋಕ್ಕಾಗಬೇಕಲ್ವ. ನಾನು ಮೊದಲೇ ಸ್ಲೋ, ಜಾಸ್ತಿ ಸ್ಪೀಡು ಹೋಗೋಕೆ ಇಷ್ಟಪಡಲ್ಲ. ನೋಡೋಣ, ನಮ್ಮ ಗ್ರೂಪೇ ಇದೆಯಲ್ಲ, ಹೊಸದಾಗ್ತಾ ಇದೆಯಲ್ಲ, ಅದು ಹೆಂಗಿರುತ್ತೆ ಮತ್ತು ಯಾರ್ಯಾರು ಹೆಂಗೆ ಓಡಿಸ್ತಾರೆ ಅಂತೆಲ್ಲ ನೋಡ್ಬೋದು. ಫೈನಲಿ ಹೈವೇಗೆ ಜಾಯ್ನ್ ಆದ್ರಿ. ಮುಂದೆ ನೋಡಿ ವ್ಯೂ ಹೆಂಗಿದೆ ಅಂತ, ಆ ಸನ್ರೈಸ್ ಬೀಳ್ತಾ ಇರೋದಕ್ಕೆ. ನಾನು ಕೋಲಾರ ಕಡೆ ಬಂದಾಗೆಲ್ಲ ಈ ವ್ಯೂ ತೋರಿಸೇ ತೋರಿಸ್ತೀನಿ. ಈ ಗಾಡಿಯಲ್ಲಿ ಇನ್ನೂ ಕ್ರೂಸ್ ಕಂಟ್ರೋಲು, ಲಾಂಚ್ ಕಂಟ್ರೋಲ್ ಎಲ್ಲ ಇದೆ. ನಿಮಗೆ ಫುಲ್ ಡೀಟೇಲಾಗಿ ತೋರಿಸ್ಬೇಕಂದ್ರೆ ಫಸ್ಟ್ ಸರ್ವಿಸ್ ಹಾಕಬೇಕು. ಆವಾಗ ನಿಮಗೆ ಕ್ರೇಜಿಯಾಗಿ ಏನೇನು ಫೀಚರ್ಸ್ ಇದೆ ಎಲ್ಲ ತೋರಿಸ್ಬಿಡ್ತೀನಿ. ಲಾಂಚ್ ಕಂಟ್ರೋಲ್ ಇವಾಗೂ ತೋರಿಸ್ಬೋದು, ಕ್ಲಿಯರ್ ರೋಡ್ಸ್ ಇದೆ, ಬಟ್ ಆರ್ ಪಿ ಎಮ್ನೆಲ್ಲ ಹಿಡ್ಕೊಂಡು ಕುಂತ್ಕೊಬೇಕು. ಸುಮ್ಮನೆ ಯಾಕೆ ಇಂಜಿನಿಗೆ ಏನಾದರೂ ಇಶ್ಯೂ ಆದರೆ ಪ್ರಾಬ್ಲಮ್ ಆಗುತ್ತೆ. ಸೊ ಫಸ್ಟ್ ಸರ್ವಿಸ್ ಆದಮೇಲೆ ಇದ್ರದ್ದು ಡೀಟೇಲ್ ರಿವ್ಯೂ ಹಾಕ್ತೀನಿ.
ಅಲ್ಲಿ ನೋಡಿ, ಯಪ್ಪ ತಾತಪ್ಪ ಎಷ್ಟು ಆರಾಮಾಗಿ ಎತ್ಕೊಂಡು ಹೋಗ್ತಾರೆ ಹೈವೇಯಲ್ಲಿ. ನೋಡಿ, ಇನ್ನು ಕ್ರೂಸ್ ಕಂಟ್ರೋಲ್ ತೋರಿಸ್ಬೋದು ನಿಮಗೆ. ನೋಡಿ, ಸೆಟ್ ಮಾಡಿಬಿಟ್ಟಿದ್ದೀನಿ ಇವಾಗ. ಇದೇ ಕ್ರೂಸಿಂಗ್ ಸ್ಪೀಡಲ್ಲಿ ಹೋಗ್ತಾ ಇರುತ್ತೆ. ಇದು ಇನ್ನೂ ಆರಾಮು. ಟೂರಿಂಗ್ ಅಲ್ಲಿ ಇಲ್ಲಿ ಹೋದಾಗ ಜಾಸ್ತಿ ಸ್ಟ್ರೆಸ್ ಬಿಡೋದಿಲ್ಲ ಕೈ ಮೇಲೆ, ಆರಾಮಾಗಿ ಕ್ರೂಸ್ ಕಂಟ್ರೋಲ್ ಹಾಕ್ಕೊಂಡು ಹೋಗ್ತಾ ಇರ್ಬೋದು. ಮತ್ತೇನಿಲ್ಲ, ಥ್ರೋಟಲ್ ಕೊಟ್ಟರೆ ಪಿಕ್ ಆಗುತ್ತೆ, ಮತ್ತು ಡ್ರಾಪ್ಸ್ ಮಾಡಿದ್ರೆ ಕ್ರೂಸ್ ಕಂಟ್ರೋಲ್ ಎಲ್ಲಿ ಸೆಟ್ ಮಾಡಿದ್ನಲ್ಲ ಅಲ್ಲಿ ಬಂದು ಸ್ಟಾಪ್ ಆಗುತ್ತೆ. ನೋಡಿ, ಹಂಡ್ರೆಡು. ಮತ್ತೇನಿಲ್ಲ, ಆಫ್ ಮಾಡಬೇಕಂದ್ರೆ ಕ್ರೂಸ್ ಕಂಟ್ರೋಲ್ ಬಟನ್ ಹೋದರೆ ಆಫ್ ಆಗೋಗುತ್ತೆ. ಅಷ್ಟೇ ಸಿಂಪಲ್. ಇದರಲ್ಲಿ ರೈಡಿಂಗ್ ಗೇರ್ ಹಾಕ್ಕೊಂಡಿದ್ದೀನಿ ಅಂತಲೇ ಅನ್ನಿಸ್ತಲ್ಲ ನಿಜವಾಗ್ಲೂ. ಆನೆಸ್ಟ್ ರಿವ್ಯೂ ಹೇಳ್ತಾ ಇದ್ದೀನಿ, ರೈಡಿಂಗ್ ಗೇರ್ ಅಂತೂ ಹಾಕ್ಕೊಂಡಂಗೆ ಇಲ್ಲ. ಯಾವುದೋ ಒಳ್ಳೆ ಹಾಕ್ಕೊಂಡಂಗಿಲ್ಲ ಅಂತಂದರೆ ನಾರ್ಮಲ್ ಕ್ಯಾಶುವಲ್ ಬಟ್ಟೆ ಹಾಕ್ಕೊಂಡಂಗಿದೆ. ರೈನಾಕ್ಸಲ್ಲಿ ಅಂದರೆ ಫುಲ್ಲು ಸ್ಟ್ರೆಸ್ಸು, ಆ್ಯಂಕಲ್ ಹತ್ರ ಎಲ್ಲ ನನಗೆ ಫುಲ್ ಕಂಫರ್ಟಬಲ್ ಆಗೇ ಇರ್ತಾ ಇರಲಿಲ್ಲ. ಆ ಫುಟ್ ಪೆಕ್ಸ್ ಹತ್ರ ಕಾಲು ಇಡೋಕ್ಕೆ ಎತ್ತಕ್ಕೇ ಹಿಂಸೆ ಆಗೋದು ಹಾರ್ಲಿ ಡೇವಿಡ್ಸನಲ್ಲಿ. ನನ್ನ ಪ್ರಕಾರ ಅದು ಬಾಬರ್ ಸ್ಟೈಲ್ ಆಗಿರೋದಕ್ಕ ಇಲ್ಲ ಅಂದರೆ ರೈನಾಕ್ಸ್ ಗೇರ್ ಆ ಥರನೋ ಏನೋ ಗೊತ್ತಿಲ್ಲ. ಒಟ್ಟಿನಲ್ಲಿ ತುಂಬ ಅನ್ಕಂಫರ್ಟಬಲ್ ಆ ಗೇರ್ ಅಂತೂ. ಆದರೂ ಏನು ಇದಕ್ಕೇನು ಕಡಿಮೆನ ಕೊಟ್ಟಿರೋದು, ಒನ್ ಪಾಯಿಂಟ್ ಫೈವ್ ಲ್ಯಾಕ್ಸ್ ಹಂಗೆ ಕೊಟ್ಟಿರೋದು, ಕಂಫರ್ಟಬಲ್ ಇರಲೇಬೇಕು. ಅದಂದ್ರೆ ಏನು ಮೂವತ್ತು ಸಾವಿರಕ್ಕೆಲ್ಲ ಫುಲ್ ಗೇರ್ ಮುಗ್ಸಾಕ್ದೆ. ಮತ್ತು ಇನ್ನೇನು ಒಂದು ಸ್ವಲ್ಪ ಮುಂದೆನೇ ಲೆಫ್ಟಲ್ಲಿ ಹಾಕ್ಕೊಂತೀರಿ, ನಮ್ಮ ಲಿಖಿತ ಸಿಗ್ತಾನೆ. ಓಕೆ, ನಮ್ಮ ಮೀಟಪ್ ಸ್ಪಾಟ್ ಬಂತು. ಇದೇ ಸ್ಕೂಲ್ ಹತ್ರನೇ ನಮಗೆ ಲಿಖಿತ್ ಸಿಗೋದು. ಸೊ ಬನ್ನಿ, ನಾನು ಬಂದಿದ್ದಾದ್ಮೇಲೆ ಸಿಗೋಣ. ಲಿಖಿತ್ ಮತ್ತು ದರ್ಶನ್ ಬಂದಿದ್ದಾರೆ. ಲಿಖಿತ್ ಇತ್ಕೊಂಡು ಏನಂತಿದ್ದಾನೆ ಅಂದರೆ, ಆರಾಮಾಗಿ ಹೊಸಕೋಟೆ ಬಿರಿಯಾನಿಗೆ ಹೋಗಿ ಅಲ್ಲಿ ಊಟ ಮಾಡೋಣ, ಇಲ್ಲೇನು ಅಷ್ಟೊಂದು ಚೆನ್ನಾಗಿರಲ್ಲ ಅಂದ. ಆರಾಧ್ಯಾಗ ಹೋಗಿ ಹೋಗಿ ನಮಗೂ ಬೇಜಾರಾಗೋಗಿದೆ. ಮುರುಗನ್ ಇಡ್ಲಿಗೆ ಹೋಗಿ ಟೀ ಕಾಫಿಯನ್ನು ಕುಡ್ಕೊಂಡು ಹೊಸಕೋಟೆಗೆ ಬಂದು ಬಿರಿಯಾನಿ ತಿನ್ಕೊಂಡು ಹೋಗೋಣ.
ಲಿಖಿತ್ ಗಾಡಿಯಲ್ಲಿ ಫುಲ್ ಸಿಸ್ಟಮ್ ಆಕ್ರೋಪೋವಿಚ್ ಇದೆ, ಅದರಲ್ಲೂ ಕ್ರೇಜಿಯಾಗಿ ಬರುತ್ತೆ ಎಕ್ಸಾಸ್ಟ್ ನೋಟು. ನೋಡಿದ್ರ ಹೆಂಗಿದೆ ಅಂತ. ಹ್ಞೂ ಲಿಖಿತ್ಗೇನು ಲಿಮಿಟ್ ಇಲ್ವಲ್ಲ, ಸರಿಯಾಗಿ ಚಚ್ತಾ ಇದ್ದಾನೆ. ಆರಾಧ್ಯ ಅಂದಿದ್ರೆ ಇಲ್ಲೇ ಯೂ ಟರ್ನ್ ತೊಗೊಬೇಕಾಯ್ತು, ಬಟ್ ನಾವು ಮುರುಗನ್ ಇಡ್ಲಿ ಹೋಗ್ತಾ ಇದ್ದೀರಲ್ವ, ಅದಕ್ಕೆ ಇನ್ನೊಂದು ಚೂರು ಮುಂದೆ ಹೋಗ್ಬೇಕು. ಮುರುಗನ್ ಇಡ್ಲಿ ಇಲ್ಲೇನಾ? ಥೂ ನಾಚೆ, ನಾನು ಲಿಖಿತಿನ ಕೇಳಿದ್ದಕ್ಕೆ ಇನ್ನೂ ಒಂದು ಕಿಲೋಮೀಟ್ರ್ ಇರುತ್ತಪ್ಪ ಆರಾಧ್ಯಗಿನ್ನ ಅಂತ ಅಂದ. ಪರವಾಗಿಲ್ಲ ಬನ್ನಿ. ಮುರುಗನ್ ಇಡ್ಲಿ ಹತ್ರ ಬಂದಿದ್ದೀರಿ, ಇಲ್ಲೇನಾದರೂ ಟೀ ಕಾಫಿ ಕುಡ್ಕೊಂಡು ಹೊರಡೋಣ ವಾಪಸ್. ಸೊ ಮುರುಗನ್ ಇಡ್ಲಿಯಲ್ಲಿ ನಾನು ಮತ್ತು ತೇಜಸ್ಸು ಕಾಫಿ ತೊಗೊಂಡಿದ್ದೀರಿ, ಲಿಖಿತು ಮತ್ತು ದರ್ಶನ್ ಟೀ. ದರ್ಶನ್ನು ವೆಜಿಟೇರಿಯನ್ನು, ಸೊ ಅದಕ್ಕೆ ಅವನು ವೆಜ್ ಏನೋ ತಿಂತಾ ಇದ್ದಾನೆ. ನಾವು ಹೊಸಕೋಟೆ ಬಿರಿಯಾನಿಗೆ ಹೋದ್ಮೇಲೆ ಸೊ ಅಲ್ಲಿ ಬ್ರೇಕ್ಫಾಸ್ಟ್ ಮಾಡೋದು. ಬನ್ನಿ, ಕಾಫಿ ಕುಡಿದಾದ್ಮೇಲೆ ಸಿಗೋಣ.